ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ.
ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಕಟಿಂಗ್ ಮ್ಯಾಟ್ ಬಗ್ಗೆ ತಿಳಿಸ್ತಿದ್ದೀನಿ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ. ಈ ಮ್ಯಾಟ್ನ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ತೊಗೊಬೋದು. ನಾನು ಆನ್ಲೈನಲ್ಲಿ ತೊಗೊಂಡಿದ್ದೀನಿ. ಕಟಿಂಗ್ ಮ್ಯಾಟು ಬೇರೆ ಬೇರೆ ಸೈಜಲ್ಲಿ ಬರುತ್ತೆ. ಈ ಮ್ಯಾಟ್ನ ಸೈಜು A3 size, ಅಂದರೆ ಹೀಗೆ 18 ಇಂಚು ಮತ್ತು ಹೀಗೆ 12 ಇಂಚ್ ಇರುತ್ತೆ. ಈ ಕಟಿಂಗ್ ಮ್ಯಾಟ್ನ ಕ್ರಾಫ್ಟು, ಡ್ರಾಯಿಂಗು ಹಾಗೆ ಬಟ್ಟೆ ಕಟ್ ಮಾಡಲು ಉಪಯೋಗಿಸ್ತೀವಿ. ಈ ಮ್ಯಾಟ್ನ ಒಂದು ಕಡೆ ಇಂಚಸ್ ಇರುತ್ತೆ, ಇನ್ನೊಂದು ಕಡೆ ಸೆಂಟಿಮೀಟರ್ ಇರುತ್ತೆ. ಸೆಂಟಿಮೀಟರ್ ಹಾಗೂ ಇಂಚಸ್ ಅಳತೆಗಳಲ್ಲದೆ ನಮಗೆ ಕೋನಗಳಿರುತ್ತೆ. 75, 60, 45, 30, 15 ಈ ರೀತಿ ಕೋನಗಳನ್ನ ಕೊಟ್ಟಿರ್ತಾರೆ. ಹಾಗೆಯೇ ಒಂದೊಂದು ಸೆಂಟಿಮೀಟರ್ಗೂ ಒಂದೊಂದು ಬಾಕ್ಸ್ಗಳಾಗಿ ಮಾರ್ಕ್ ಮಾಡಿರ್ತಾರೆ. ಇಂಚಸ್ಗಳಲ್ಲೂ ಅಷ್ಟೇ ಅರ್ಧ ಅರ್ಧ ಇಂಚ್ಗೆ ಒಂದೊಂದು ಬಾಕ್ಸ್ಗಳಾಗಿ ಮಾರ್ಕ್ ಮಾಡಿದ್ದಾರೆ. ಈ ರೀತಿ ಮಾರ್ಕ್ ಇರೋದ್ರಿಂದ ನಾವು ಪದೇ ಪದೇ ಸ್ಕೇಲು, ಟೇಪು ಮತ್ತು ಪ್ರೊಟ್ಯಾಕ್ಟರ್ನ ಬಳಸ್ತಲೇ ಅಳತೆಗಳನ್ನ ಮಾಡ್ಕೊಬೋದು. ಈ ಮ್ಯಾಟ್ನ 3 ಲೇಯರು PVC ಮೆಟೀರಿಯಲಿಂದ ಮಾಡಿರ್ತಾರೆ. ಈ ಮ್ಯಾಟ್ ಮೇಲೆ ನೋಡಿ A6, A5 ಮತ್ತು A4 ಅಂತ ಮಾರ್ಕ್ ಮಾಡಿರ್ತಾರಲ್ಲ, ಇದು ನಾವು ಶೀಟ್ಗಳನ್ನ ಅಳತೆ, ಅಂದರೆ A4 ಅಂದರೆ A4 ಶೀಟ್ನ ಅಳತೆ, ಇದು A4 ಶೀಟ್ನ ಅಳತೆ, ಇದು A5 ಸೈಜಿನ ಅಳತೆ, ಹಾಗೆ ಇದು A6ನ ಅಳತೆ. ಇದಿಷ್ಟು ಕಟಿಂಗ್ ಮ್ಯಾಟ್ ಬಗ್ಗೆ ಆಯಿತು. ಈ ಮ್ಯಾಟ್ನ ಉಪಯೋಗಿಸೋದು ಹೇಗೆ ಮತ್ತು ಇದರ ಅನುಕೂಲಗಳೇನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಕಟ್ಟರಿಂದ, ಅಂದರೆ ಈ ಕಟ್ಟರು ಮತ್ತು ಈ ರೊಟೇಟರಿ ಕಟ್ಟರಿಂದ ನಾವು ಟೇಬಲ್ ಮೇಲೆ ಕಟ್ ಮಾಡಿದ್ರೆ ಟೇಬಲು ಹಾಳಾಗ್ಬಿಡುತ್ತೆ, ಆ ಮಾರ್ಕು ಹಾಗೇ ಉಳಿದು ಬಿಡುತ್ತೆ. ಆದ್ದರಿಂದ ನಾವೇನು ಮಾಡ್ತೀವಿ, ಮ್ಯಾಟ್ ಮೇಲೆ ಅಂದರೆ ಸೆಲ್ಫ್ ಹೀಲಿಂಗ್ ಮ್ಯಾಟ್ ಮೇಲೆ ಕಟಿಂಗ್ ಮಾಡ್ತೀವಿ. ಇದ್ರ ಮೇಲೆ ಕಟ್ ಮಾಡೋದ್ರಿಂದ ಅಂಥ ಡೀಪಾದ ಮಾರ್ಕ್ಗಳು ಬೀಳೋದಿಲ್ಲ. ನಾನೀಗ ಬಟ್ಟೆನ ಸ್ಟ್ರೈಟಾಗೆ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಈ ರೀತಿ ಈ ಲೈನ್ ಮೇಲೆ ಸ್ಕೇಲ್ ಇಟ್ಕೊಂಡು ಕಟ್ ಮಾಡಬೇಕು. ನೋಡಿ, ಈ ಮ್ಯಾಟ್ ಮೇಲೆ ಮಾರ್ಕ್ ಆಗಿಲ್ಲ. ಈಗ ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ನಮಗಿಲ್ಲಿ 30 ಡಿಗ್ರಿಗೆ ಬೇಕು ಅಂದರೆ ಈ ರೀತಿ ಇಟ್ಕೊಬೇಕು. ಈ ರೀತಿ ಇಟ್ಕೊಂಡು ಇದು ನಮಗೆ 30 ಡಿಗ್ರಿಗೆ ಕಟ್ ಆಗುತ್ತೆ. ಈ ಲೈನಿಂದ ಈ ಲೈನಿಗೆ ಟಚ್ ಮಾಡಿ ಕಟ್ ಮಾಡಿದ್ರೆ ನಮಗೆ ಸ್ಟ್ರೈಟಾಗಿ ಬರುತ್ತೆ.
ಇವಿಷ್ಟು ಕಟಿಂಗ್ ಮ್ಯಾಟ್ ಬಗೆಗಿನ ಮಾಹಿತಿ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಪರಿಹರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.